ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾ.
ನನ್ನ ನನ್ನ ಹೆಸರು ಮೈಸೂರಪ್ಪ ಅಂತ, ನಾಗರಿಕ ನಾಗರಬಾವಿ ನಾಗರಿಕ ವೇದಿಕೆಯ ಅಧ್ಯಕ್ಷ. ಈ ಕಾರ್ಯಕ್ರಮ ಎರಡು ವರ್ಷದಿಂದ ಮಾಡ್ತಾಯಿದ್ವಿ. ಹೋದ ವರ್ಷ ಇದೇ ಥರ ಮೂರು ದಿನದ ಕಾರ್ಯಕ್ರಮ ಮಾಡಿದ್ವಿ. ಈ ವರ್ಷವೂ ಮೂರು ದಿನದ ಕಾರ್ಯಕ್ರಮ ಮಾಡ್ತಾಯಿದ್ದು, ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಬೆಳಗ್ಗೆ ಹೋಮ ಎಲ್ಲ ನಡೀತು. ಈಗ ರಂಗೋಲಿ ಸ್ಪರ್ಧೆ ಮುಗಿದಿದ್ದೆ. ಸಾಯಂಕಾಲ ಪ್ರಾಣೇಶ್ ಅವ್ರದ್ದು ನಗೆ ಹಬ್ಬ ಇದೆ. ನಾ ಇವತ್ತಿನ ಕಾರ್ಯಕ್ರಮ ನ ಪ್ರಾಣೇಶ್ ಅವರ ನಗೆ ಹಬ್ಬದೊಂದಿಗೆ ಪೂರ್ಣಗೊಳ್ಳುತ್ತದೆ. ನಾಳೆ ಬೆಳಿಗ್ಗೆ ಎಲ್ಲ ಭಕ್ತಾದಿಗಳಿಗೂ ಅನ್ನಪ್ರಸಾದ ಇದೆ. ತದನಂತರ ಸಾಯಂಕಾಲ ಆರ್ಕೆಸ್ಟ್ರಾ ಇದ್ದು, ಆರ್ಕೆಸ್ಟ್ರಾವನ್ನು ನಮ್ಮ ಸ್ನೇಹಿತರುಗಳು ಸ್ವಂತ ಇದರಿಂದ ನಡೆಸ್ಕೊಡ್ತಾ ಇದ್ದಾರೆ. ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಗಿದ ನಂತರ ಭಾನುವಾರ ಬೆಳಗ್ಗೆ ಗಣಪತಿಯವರ ಪೂಜೆ, ಉತ್ಸವ, ವಿಸರ್ಜನೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ರಾತ್ರಿ ಹತ್ತು ಗಂಟೆಗೆ ವಿಸರ್ಜನೆ ಮಾಡಲು ನಿಶ್ಚಯಿಸಿದ್ದೀವಿ. ಎಲ್ಲ ಭಕ್ತಾದಿಗಳು, ಎಲ್ಲ ಸ್ನೇಹಿತರು, ಅದರಲ್ಲೂ ನಾಗರಬಾವಿ ಎಲ್ಲ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿ ಗಣೇಶನ ಪ್ರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ನಾವು ಪ್ರಪ್ರಥಮವಾಗಿ ಇದು ಈ ಈ ನಾಗರಿಕ ವೇದಿಕೆ ಸ ಪ್ರಾರಂಭ ಮಾಡಿದಾಗ ನಾವು ಶ್ರೀರಾಮನವರ ಪ್ರತಿಷ್ಠಾಪನೆ ದಿವಸ ಚಿಕ್ಕದಾಗಿ ಒಂದು ಪ್ರತಿಷ್ಠಾಪನೆ ಪೂಜೆ ಮಾಡಬೇಕು ಅಂತ ಕೆಲವೇ ಕೆಲವು ಸ್ನೇಹಿತರು ಕೂತ್ಕೊಂಡು ಮಾತಾಡಿ ಅದನ್ನು ಚಿಕ್ಕದಾಗಿ ಮಾಡೋಣ ಅಂತ ಹೊರಟಾಗ ಇನ್ನೂ ಕೆಲವು ಸ್ನೇಹಿತರುಗಳು, ನಮ್ಮ ಸ್ನೇಹಿತರಲ್ಲಿ ಅದರಲ್ಲೂ ರಾಜು ಅವರು, ಏ ಬೇಡ ಹೆಂಗೂ ಮಾಡ್ತಾಯಿದ್ದೀವಿ, ದೊಡ್ಡದಾಗೆ ಮಾಡೋಣ ಅಂತ ಅವರು ನಮಗೆಲ್ಲ ಸಪೋರ್ಟ್ ಕೊಟ್ಟು ಇದನ್ನು ದೊಡ್ಡದಾಗಿ ಶುರು ಮಾಡಿ ಆ ಕಾರ್ಯಕ್ರಮ ಶ್ರೀರಾಮನವರ ಕಾರ್ಯಕ್ರಮ ಮಾಡಿದ ಮೇಲೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ಇದೆಲ್ಲ ನಮ್ಮ ಸ್ನೇಹಿತರುಗಳಿಗೆ ಹಾಗೂ ಶ್ರೀರಾಮನ ಭಕ್ತರಿಗೆ ಸಲ್ಸ ಸಲ್ತಕ್ಕಂಥದ್ದು. ಈಗ ದಸರಾ ಕಾರ್ಯಕ್ರಮ ನಡೀತಾ ಇದೆ.
ದಸರಾ ಕಾರ್ಯಕ್ರಮದಲ್ಲಿ ನಮಗೆ ಗೊತ್ತಿರೋಂಗೆ ಇದು ಮಾ ರಾಜರು ಮಹಾರಾಜರು ನಾಲ್ವಡಿ ಕೃಷ್ಣರಾಜರ ಒಡೆಯರಿಂದ ಹಿಡಿದು ಆ ರಾಜರ ಮನೆತನದಲ್ಲಿ ನಡೆಸ್ಕೊಂಡು ಬರ್ತಾಯಿದ್ರು. ಹಿಂದೆ ಇದು ಚಿನ್ನದ ಅಂಬಾರಿನಲ್ಲಿ ರಾಜರು ಕೂತ್ಕೊಂಡು ಮೆರವಣಿಗೆ ಹೋಗ್ತಾಯಿದ್ರು. ಆ ಬನ್ನಿ ಮಂಟಪದಲ್ಲಿ ಹೋಗಿ ಬನ್ನಿ ಮರದ ಪೂಜೆ ಮಾಡಿ ಅದನ್ನು ಬಲಿ ಕೊಡ್ತಾಯಿದ್ರು. ಆದರೆ ಕ ಬದಲಾದ ಕಾಲದಲ್ಲಿ ಸರ್ಕಾರ ಈಗ ರಾಜರ ಕಂದ ಅಧಿಕಾರ ತಗೊಂಡು ಈಗ ಚಾಮುಂಡಿ ದೇವಿಯನ್ನು ಅದರಲ್ಲಿ ಪ್ರತಿಷ್ಠಾಪನೆ ಮಾಡಿ ಬನ್ನಿ ಮಂಟಪದವರೆಗೂ ಮೆರವಣಿಗೆ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಯಾರೇ ಮಾಡಲಿ, ಅದು ಆ ದೇವಿ ಕಾರ್ಯಕ್ರಮ ಆಗಿರೋದ್ರಿಂದ ತುಂಬ ಯಶಸ್ವಿಯಾಗಿ ನಡೆಯುತ್ತಾ ಇದೆ. ಇದೆಲ್ಲ ಕ್ರೆಡಿಟ್ಟು ರಾಜ ಮನೆತನಕ್ಕೆ ಸೇರ್ತಕ್ಕದ್ದು, ಯಾರೋ ವೈಯಕ್ತಿಕ ರಾಜಕಾರಣಿಗಳಿಗೆ ಇದಕ್ಕೂ ಸಂಬಂಧ ಇಲ್ಲ. ಇವತ್ತು ನಾವು ರಾಜಕಾರಣಿಗಳು ಇವತ್ತು ಬಂದಿದ್ದೀವಿ, ಅವರು ಸುಮಾರು ವರ್ಷಗಳಿಂದ ಮ ಮಹಾರಾಜರು ನಡೆಸ್ಕೊಂಡ್ ಬಂದಿರೋದ್ರಿಂದ ಇದು ಕ್ರೆಡಿಟ್ಟು ರಾಜರಿಗೆ ಹೋಗ್ಬೇಕು ವಿನಃ ಯಾವ ಮಂತ್ರಿಗೂ ಮುಖ್ಯಮಂತ್ರಿಗೂ ಸಲ್ತಕ್ಕದ್ದಲ್ಲ. ಹಾಗಾಗಿ ಇದನ್ನು ಹೀಗೆ ಮುಂದೆ ನಡೆಯುತ್ತೆ, ನಡೆಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದು ಮಾಡಲಿ ಅಂತ ಆ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಿಮ್ ರವಿ. ಸ್ನೇಹಿತರೆ, ಇವತ್ತು ನಾಗರಬಾವಿ ಸೆಕೆಂಡ್ ಸ್ಟೇಜ್ ಸೆವೆನ್ ಬ್ಲಾಕಲ್ಲಿದ್ದೀವಿ. ಪ್ರತಿ ವರ್ಷದಂತೆ ಈ ಬಾರಿಯೂ ಗಣೇಶನ ಉತ್ಸವವನ್ನು ನಾವು ಗಣೇಶನ ಕೂರಿಸಿದ್ದೀವಿ, ಆಚರಣೆ ಮಾಡ್ತಾಯಿದ್ದೀವಿ, ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಇದೊಂಥರ ಮಿನಿ ದಸರಾ ಅಂದರೆ ತಪ್ಪಾಗಲಾರ್ದು, ಅಷ್ಟು ಅದ್ಧೂರಿಯಾಗಿದೆ. ಇದು ಇದಕ್ಕೆ ಮುಖ್ಯ ಕಾರಣಕರ್ತರು ಅಂದರೆ ನಾಗರಬಾವಿಯ ನಾಗರಿಕರ ಸ್ನೇಹ ಬಳಗದ ಎಲ್ಲ ಸದಸ್ಯರು, ಜೊತೆಗೆ ನಾಗರಬಾವಿಯ ಎಲ್ಲ ಪ್ರತಿಯೊಬ್ಬರೂ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ್ದಾರೆ. ಇವತ್ತು ಕಾರ್ಯಕ್ರಮ ಅದ್ಧೂರಿಯಾಗಿ ತುಂಬ ವಿಜೃಂಭಣೆಯಿಂದ, ತುಂಬ ಖುಷಿ ಖುಷಿಯಿಂದ, ಲವಲವಿಕೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇಂದು ಬೆಳಗ್ಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ, ಹೋಮ ಹವನ ಮಾಡಿ ತುಂಬ ಹೃದಯದಿಂದ ಗಣೇಶನ ನಾವು ಸ್ವಾಗತ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಮೂರು ದಿನ ನಡೀತದೆ, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು. ಇವತ್ತು ಸಂಜೆ ಅಂದರೆ ಇಪ್ಪತ್ತಾರು ಸಂಜೆ ಕರ್ನಾಟಕದ ಖ್ಯಾತ ಕಲಾವಿದರಾದಂಥ ನಗೆ ಹಬ್ಬದ ಪ್ರಖ್ಯಾತಿಯಾಗಿರುವಂಥ ಪ್ರಾಣೇಶ್ ಅವರು ಅವರ ತಂಡ ಬಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ನಾಳೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ರಸಸಂಜೆ ಕಾರ್ಯಕ್ರಮ. ಇದರಲ್ಲಿ ರಾಜ್ಯದ, ನಗರದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪ್ರಮುಖರು ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಡೀತದೆ, ನಮಗೂ ತುಂಬ ಖುಷಿ ಆಗ್ತದೆ. ಇಪ್ಪತ್ತೆಂಟರಂದು ಸಾಯಂಕಾಲ ಆರು ಗಂಟೆಗೆ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ನಡೀತದೆ. ಅವತ್ತು ವಾದ್ಯಗೋಷ್ಠಿಗಳು, ಡೊಳ್ಳು ಕುಣಿತ, ಕಲಾ ತಂಡಗಳು ಹೀಗೆ ಎಲ್ಲ ಭಾಗವಹಿಸಿ ಈ ಯಶಸ್ವಿ ಮಾಡಬೇಕಂತ ನಾವೆಲ್ಲ.
ಸರ್, ನಾಗರಬಾವಿ ನಾಗರಿಕರ ವೇದಿಕೆ ನೀವೇನು ಸರ್ ಟೀಮ್ ಕಟ್ಕೊಂಡಿದ್ದೀರಾ, ಇದೊಂದೇ ಕಾರ್ಯಕ್ರಮ ಅಂತಲ್ಲ, ಎಲ್ಲಾ ಕಾರ್ಯಕ್ರಮದಲ್ಲೂ ಪಕ್ಷಾತೀತವಾಗಿ ಪಾಲ್ಗೊಂಡು ಮಾಡ್ತಾರೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ, ನಮ್ಮ ದೇವ್ರನ್ನ ನಾವೇ ಗೌರವಿಸಿಲ್ಲ, ಪೂಜೆ ಮಾಡಲಿಲ್ಲ, ನೀನು ಯಾರು ಮಾಡ್ತಾರೆ? ಸ್ನೇಹಿತರೆ, ಪ್ರತಿಯೊಬ್ಬರು ಅಷ್ಟೇ ನಮ್ಮ ಹಬ್ಬನ ಗೌರವಿಸಿ, ನಮ್ಮ ದೇವ್ರನ್ನ ಪೂಜಿಸಿ, ನಮಗೆ ನಾವೇ ಗೌರವ ಕೊಡಲ್ಲ, ನೀನು ಯಾರು ಕೊಡ್ತಾರೆ?
ಜಾತೀಯತೆ ಬಿಟ್ಟು ಹಿಂದೂ ಧರ್ಮ ಉಳಿಸಿ.
ಜಾತೀಯತೆ ಬಿಡಿ, ಹಿಂದೂ ಧರ್ಮನ ಉಳಿಸಿ, ನಾವೆಲ್ಲ ಒಗ್ಗಟ್ಟಾಗಿರೋಣ, ಒಂದಾಗಿರೋಣ ಮಾತನ್ನು ಹೇಳ್ತಾ, ನೀವು ಅಷ್ಟೇ ನಿಮ್ಮ ಏರಿಯಾದಲ್ಲಿ ಮಾಡಿ, ನಿಮ್ಮ ಊರಲ್ಲಿ ಮಾಡಿ, ನಿಮ್ಮ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಮಾಡಿ. ಇಷ್ಟೇ ಸ್ನೇಹಿತರೆ, ನಾವೆಲ್ಲ ಒಗ್ಗಟ್ಟಾಗಿರೋಣ, ಒಂದಾಗಿರೋಣ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಪರೋಕ್ಷ ಎಲ್ಲರೂ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಇದೆ ನಮ್ಮ ಮಂಜಣ್ಣ ಇದ್ದಾರೆ. ನಾಲ್ಕು ದಿವಸಗಳ ಕಾಲ ಅವರು, ಅವರ ಶ್ರೀಮತಿಯವರು, ಅವ್ರ ನಿಮ್ಮ ಅಪ್ಪ ಅಮ್ಮ ಹೆಸರು ಜಯಮ್ಮ ಕೃಷ್ಣಪ್ಪ ಅಂತ ಅವರ ಮಗ ಇವರು. ಇವರು ಪ್ರತಿ ವರ್ಷವೂ ಉಚಿತವಾಗಿ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಮಾಡ್ತಾರೆ. ಎಲ್ರಿಗೂ ದಿನ ಒಂದು ನಾಳೆ ಒಂದು ಐದು ಸಾವಿರ ಜನಕ್ಕೆ ಅನ್ನ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದಾರೆ. ಇವತ್ತು ನಾಳೆ ನಾಡ್ದು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಸ್ನೇಹಿತರನ್ನ, ಇಂಥ ಒಂದು ಸಂಸ್ಕೃತಿ, ಇಂಥ ಮನಸ್ಥಿತಿಯನ್ನು ಪಡ್ಕೊಂಡಂಥ ನಾವೇ ಧನ್ಯವಾದಗಳು. ಜೊತೆಗೆ ಮತ್ತೊಮ್ಮೆ ನಮ್ಮ ವಾಹಿನಿ ಮುಖಾಂತರ ಮನವಿ ಮಾಡ್ಕೋತಾ ಇದ್ದೀನಿ, ಎಲ್ಲ ನಾಗರಿಕರಿಗೂ ನಮ್ಮ ಹಬ್ಬಕ್ಕೆ ಬನ್ನಿ, ನೀವು ನಿಮ್ಮ ಏರಿಯಾದಲ್ಲಿ ಹಬ್ಬ ಮಾಡಿ, ನಮ್ಮ ನಮ್ಮ ನಾವೇ ಒಗ್ಗಟ್ಟಾಗಿರೋಣ, ಪ್ರೋತ್ಸಾಹ ಮಾಡ್ಕೊಳ್ಳೋಣ, ನಮ್ಮ ದೇವರು ನಾವೇ ಪೂಜೆ ಮಾಡೋಣ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೆ ನಿಮ್ಮ ಕುಟುಂಬಕ್ಕೆ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಕೊಡಲಿ ಅಂತೇಳಿ ನಾನು ನಾಗರಿಕರ ನಾಗರ ನಾಗರಬಾವಿ ವೇದಿಕೆಯ ಸ್ನೇಹ ಬಳಗದ ವತಿಯಿಂದ ನಿಮ್ಮೆಲ್ಲರೂ ಒಳ್ಳೆಯದಾಗಿಂತ ಪ್ರಾರ್ಥನೆ ಮಾಡ್ತೀನಿ.
ನಾಗರಬಾವಿ.
ಜೈ ಚಾಮುಂಡಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು.